ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿ.ಇ.ಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಸೈಬರ್ ನೈರ್ಮಲ್ಯ, ಆನ್ಲೈನ್ ಸುರಕ್ಷತೆಗಾಗಿ ಉತ್ತಮ ಅಭ್ಯಾಸಗಳು ಹಾಗೂ ಸೈಬರ್ ಕ್ಷೇತ್ರದಲ್ಲಿ ಉದ್ಯೋಗಾವಕಾಶಗಳು ಈ ಕುರಿತು ಮಾಹಿತಿ ನೀಡುತ್ತಾರೆ ಪಿ.ಇ.ಎಸ್ ಸಂಸ್ಥೆಯ ಕಂಪ್ಯೂಟರ್ ಸೈನ್ಸ್ ಮತ್ತು ಡಿಸೈನ್ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಪ್ರಮೋದ್ ಅವರು.
ಎಲ್ಲರಿಗೂ ನಮಸ್ಕಾರ. ಇಂದು ನಾನು ಸೈಬರ್ ಅಪರಾಧ ಮತ್ತು ಸೈಬರ್ ಸಂಬಂಧಿತ ಭದ್ರತಾ ಉದ್ಯೋಗ ಅವಕಾಶಗಳ ಬಗ್ಗೆ ತಮಗೆ ಮಾಹಿತಿಯನ್ನು ಕೊಡುತ್ತಿದ್ದೇನೆ. ಭಾರತ ದೇಶವು ಈಗ ಡಿಜಿಟಲ್ ದೇಶವಾಗಿದೆ. ನಮ್ಮ ದೇಶದಲ್ಲಿ ಸರಿಸುಮಾರು ನಲವತ್ತೈದು ಪ್ರತಿಶತ ಜನರು ಇಂಟರ್ನೆಟ್ಟನ್ನು ಬಳಸುತ್ತಾರೆ. ಇದರಲ್ಲಿ ಸರಿಸುಮಾರು ಇಪ್ಪತ್ತು ಪ್ರತಿಶತ ಜನರು ಸೈಬರಿನ ಬಲಿಪಶುಗಳಾಗಿದ್ದಾರೆ. ಮೊದಲಿಗೆ ನಮಗೆ ಈಗ ಏನು ತಿಳ್ಕೊಬೇಕಂದ್ರೆ, ಸೈಬರ್ ಕ್ರೈಮ್ ಅಂದರೇನು? ಸೈಬರ್ ಕ್ರೈಮ್ ಅಂದರೆ ಕಂಪ್ಯೂಟರ್ ನೆಟ್ವರ್ಕ್ ಸಾಧನ ಅಥವಾ ನೆಟ್ವರ್ಕ್ ಮೂಲಕ ಮೋಸ ಮಾಡುವ ಕ್ರಿಮಿನಲ್ ಚಟುವಟಿಕೆಗೆ ನಾವು ಸೈಬರ್ ಕ್ರೈಮ್ ಅಂತ ಹೇಳುತ್ತೇವೆ. ಈಗ ನಮಗೆ ಈ ಸೈಬರ್ ಕ್ರೈಮಲ್ಲಿ ಯಾವ ಯಾವ ಥರ ಕ್ಲಾಸಿಫಿಕೇಶನ್ ಅಂದರೆ ವಿಭಜನೆಗಳಿದ್ದಾವೆ ಅಂತ ನೋಡೋಣ. ಮೊದಲಿಗೆ ನಾವು ನೋಡೋದಾದರೆ, ಈ cyber crime against the government ಅಂದರೆ ಈ ಸೈಬರ್ ಟೆರರಿಸಮ್ ಇಲ್ಲರೆ ಸೈಬರ್ ಭಯೋತ್ಪಾದನೆ ಅಂತಲೂ ಹೇಳುತ್ತೇವೆ ನಾವು ಇದನ್ನು. ಇದು ಮೊದಲ ವಿಭಜನೆ ಆಗಬಹುದು. ಅದೇ ಥರ ಈ cyber crime against the persons ಅಂತಲೂ ಹೇಳ್ಬೋದು ಮತ್ತೊಂದು ವಿಭಜನೆಯಲ್ಲಿ. ಅಂದರೆ ಈಗ ಈ ಸೈಬರ್ ಸ್ಟಾಕಿಂಗ್, ನಮಗೆ ಇಮೇಲ್ ಮುಖಾಂತರ ಯಾವುದಾದ್ರು ಒಂದು ಮೆಸೇಜ್ಗಳು ಬರೋದು, ಒಂದು ಲಿಂಕನ್ನು ಕ್ಲಿಕ್ ಮಾಡಿ ಅಂತ ಹೇಳೋದು, ಇದೆಲ್ಲ ಸೈಬರ್ ಸ್ಟಾಕಿಂಗ್ ಅಲ್ಲಿ ಬರುತ್ತದೆ. ಇದೇ ಥರ ಮತ್ತೊಂದು ಸೈಬರ್ ಡಿಫೇಮೇಷನ್ ಅಂತಲೂ ಹೇಳ್ತೀವಿ. ಅಂದರೆ ಇದು ಈ ಸೈಬರ್ ಸ್ಟಾಕಿಂಗ್ ಇರ್ಬೋದು, ಇಲ್ಲರೆ ಸೈಬರ್ ಡಿಫಮೇಷನ್, ಇದೆಲ್ಲ ಈ cyber crime against the person ಅಂತ ಹೇಳ್ತೀವಿ. ಇದೇ ಥರ ಮತ್ತೊಂದು ವಿಭಜನೆಯಲ್ಲಿ ಈ cyber crime against the property. ನಾವೀಗ ನೋಡುತ್ತಿದ್ದೇವೆ, ಬಹಳಷ್ಟು ಮಂದಿ ಈ ಆನ್ಲೈನ್ ಗ್ಯಾಂಬ್ಲಿಂಗ್ ಅನ್ನ ತಮ್ಮ ಮೊಬೈಲ್ ಮುಖಾಂತರ ಇಲ್ಲರ ಒಂದು ಪ್ಲೇಸ್ಟೋರ್ ಮುಖಾಂತರ ಡೌನ್ಲೋಡ್ ಮಾಡಿ ಆಡುತ್ತಿದ್ದಾರೆ. ಸೊ ಇದರಲ್ಲಿ ಯಾವ ಯಾವ ಥರ ಸೈಬರ್ ಅಪರಾಧಗಳು ಆಗುತ್ತವೆ ಅಂತಲೂ ನೋಡಬಹುದು. ಮತ್ತೊಂದು ಸೈಬರ್ ಕ್ರೈಮ್ ಅಗೇನ್ಸ್ಟ್ the ಪ್ರಾಪರ್ಟಿಯಲ್ಲಿ ನಾವೀಗ ಒಂದು ಫಿಶಿಂಗ್ ಅಟ್ಯಾಕ್ಸ್ ಅಂತಲೇ ಹೇಳ್ತೀವಿ. ಮತ್ತೊಂದು ಕ್ರೆಡಿಟ್ ಕಾರ್ಡ್ ಫ್ರಾಡ್ಸ್, ನಿಮ್ಮ ಕ್ರೆಡಿಟ್ ಕಾರ್ಡಲ್ಲಿ ಇರೋ ಅಮೌಂಟ್ಗಳನ್ನು ಕದಿಯೋದು ಪ್ರಯತ್ನ ಮಾಡುವುದು, ಇದೆಲ್ಲ ಈ cyber crime against the credit card frauds ಅಂತಲೇ ಹೇಳ್ತೇವೆ. ಈಗ ನಮ್ಮ ಭಾರತ ದೇಶವು ಯಾವ ಯಾವ ಥರ ಇನಿಷಿಯೇಟಿವ್ ತಗೊಂಡಿದೆ ಅಗೇನ್ಸ್ಟ್ the cyber crime, ಇದರಲ್ಲಿ ಮೊದಲಿಗೆ ನಾವು ನೋಡುವ ಸೈಬರ್ ಸ್ವಚ್ಛತಾ ಕೇಂದ್ರ. ನಮ್ಮ ಭಾರತ ದೇಶವು ಈಗ ಒಂದು ಸೈಬರ್ ಸ್ವಚ್ಛತಾ ಕೇಂದ್ರವನ್ನು ಸ್ಥಾಪಿಸಿದೆ. ಮತ್ತು Information Technology Act two thousand, ಇಲ್ಲಿ ಯಾವ ಯಾವ ಥರ ಸೈಬರ್ ಕ್ರೈಮ್ಸ್ಗಳು ಈಗ ಎಲೆಕ್ಟ್ರಾನಿಕ್ ಕಾಮರ್ಸ್ ಅಂತ ಹೇಳ್ಬೋದು, ಇಲ್ಲ ಇ ಕಾಮರ್ಸ್ ಅಂದರೆ ತಾವು ಈಗ ಯಾವುದಾದ್ರು ಒಂದು ಪ್ರಾಡಕ್ಟ್ಸನ್ನು ನಾವು ಆನ್ಲೈನ್ ಮುಖಾಂತರ ನಾವೇನಾದ್ರು ಬುಕ್ ಮಾಡಿದರೆ, ಇಲ್ಲ ರಿಟರ್ನ್ ಮಾಡಿದರೆ, ಇಲ್ಲಾರೆ ಯಾವುದಾದ್ರು ಒಂದು ಸೈಬರ್ ಕ್ರೈಮ್ ಚಟುವಟಿಕೆಗಳು ಇ ಕಾಮರ್ಸ್ ಮುಖಾಂತರ ಆದರೆ, ಇದೆಲ್ಲ ಈ ಸೈಬರ್ ಕ್ರೈಮ್ಸನ್ನು ಹೆಂಗೆ ಮ್ಯಾನೇಜ್ ಮಾಡೋದು ಅಂತ ಒಂದು Information Technology Act two thousand ಅಲ್ಲಿ ಫ್ರೇಮ್ ಮಾಡಿದ್ದಾರೆ. ಮತ್ತೊಂದು Indian Computer Emergency Response Team ಅಂತ ಇದೆ, ಅಂದರೆ C E R T in ಅಂತ. This organisation is responsible for coordinating the responses to the cyber crime or security incidents. ಅಂದರೆ ಸೈಬರ್ ಚಟುವಟಿಕೆಗಳ ನಿಯಂತ್ರಣ ಕೇಂದ್ರವಾಗಿ C E R T dot in ಕೆಲಸ ನಿರ್ವಹಿಸುತ್ತಿದೆ. ಈಗ ಒಂದು ಸಾಮಾನ್ಯ ಪ್ರಜೆಗಳಿಗೆ ತಾವು ಸೈಬರ್ ಕ್ರೈಮ್ ಕಂಪ್ಲೇಂಟನ್ನು ತಾವು ಲಾಡ್ಜ್ ಮಾಡಬೇಕಂದ್ರೆ, ಈಗ ಮೊದಲದಾಗಿ ಸೈಬರ್ ಸೆಲ್ ತಮ್ಮ ಹತ್ತಿರದ ಪೊಲೀಸ್ ಸ್ಟೇಷನಲ್ಲಿ ತಾವು ತಮ್ಮ ಸೈಬರ್ ಕ್ರೈಮ್ಸ್ ಕಂಪ್ಲೇಂಟ್ಸನ್ನು ಲಾಡ್ಜ್ ಮಾಡಬಹುದು. ಇಲ್ಲ ಅಂದರೆ dial one nine three zero for the help line. ತಾವು ಏನಾದ್ರು ಸೈಬರ್ ಕ್ರೈಮಿಗೆ ಒಳಪಟ್ಟಿದ್ದರೆ ತಾವು one nine three zero help line ಅನ್ನು ಡಯಲ್ ಮಾಡಬಹುದು. ಇದೇ ಥರ ನಮ್ಮ ದೇಶದ National Cyber Crime Reporting Portal ಅಂತಲೂ ಇದೆ, H T T P S dot cyber crime dot government dot in. ತಾವು ಆನ್ಲೈನ್ ಮುಖಾಂತರ ತಮ್ಮ ಸೈಬರ್ ಕ್ರೈಮ್ ಅನ್ನ ಕಂಪ್ಲೇಂಟನ್ನು ಆನ್ಲೈನ್ ಪೋರ್ಟಲ್ ಅಲ್ಲಿ ನಾವು ಲಾಡ್ಜ್ ಮಾಡಬಹುದು. ಈಗ ಮತ್ತೊಂದು ಹೇಳಬೇಕು ಅಂತ ಬಯಸ್ತಿದ್ದೇನೆ. ಈಗ ಪಬ್ಲಿಕ್ ಅವೇರ್ನೆಸ್ ಕ್ಯಾಂಪೇನ್ ಮೂಲಕ ನಾವು ಸೈಬರ್ ಕ್ರೈಮ್ ಅಲ್ಲಿ ಆಗುವ ಚಟುವಟಿಕೆಗಳನ್ನು ಹೆಂಗೆ ತಡೆಗಟ್ಟಬಹುದು ಅಂದರೆ, ತಾವು ಈಗ ಶಾಲಾ ಕಾಲೇಜ್ ಇರ್ಬೋದು, ಇಲ್ಲರ ತಮ್ಮ ಆಫೀಸಿನಲ್ಲಿ ಒಂದು ಪಬ್ಲಿಕ್ ಅವೇರ್ನೆಸ್ ಕ್ಯಾಂಪೇನ್ ಮೂಲಕ ನಾವು ಯಾವ ಯಾವ ಥರ ಬಗೆಯ ಸೈಬರ್ ಕ್ರೈಮ್ ಚಟುವಟಿಕೆಗಳು ಆಗಬಹುದು, ಅದೇ ಥರ ಅದನ್ನು ಹೆಂಗೆ ನಾವು ತಡೆಗಟ್ಟಬಹುದು ಎಂಬ ಒಂದು ಜಾಗೃತಿಯ ಮೂಲಕ ತಾವು ತಮ್ಮ ವಿದ್ಯಾರ್ಥಿಗಳಿರ್ಬೋದು, ಇಲ್ಲಾರೆ ಆಫೀಸಲ್ಲಿ ವರ್ಕ್ ಮಾಡ್ತಿರುವ ಅನೇಕ ಮಂದಿಗಳಿಗೆ ನಾವು ಅವರಿಗೆ ನಾವು ಇನ್ಫಾರ್ಮೇಷನ್ ಕೊಡ್ಬೋದು. ಇದೆಲ್ಲ ನಾನು ಈಗ ಸೈಬರ್ ಕ್ರೈಮ್ ಅಂದರೇನು, ಸೈಬರಲ್ಲಿ ಕ್ರೈಮ್ಸಲ್ಲಿ ಯಾವ್ಯಾವ ಥರ ವಿಭಜನೆಗಳಿವೆ ಮತ್ತು ಸೈಬರ್ ಕ್ರೈಮ್ಸ್ ಕಂಪ್ಲೇಂಟ್ಸನ್ನು ಎಲ್ಲೆಲ್ಲಿ ಲಾಡ್ಜ್ ಮಾಡಬಹುದು, ಮತ್ತು ನಾವು ಯಾವ್ಯಾವ ಥರ ಒಂದು ಪಬ್ಲಿಕ್ ಅವೇರ್ನೆಸ್ ಕ್ಯಾಂಪೇನ್ಸನ್ನೆಲ್ಲ ಮಾಡಬಹುದು related to the cyber crime ಇಲ್ಲಾರೆ ಸೈಬರ್ ಅಪರಾಧ ಅಂತ ಹೇಳುತ್ತಿದ್ದೆ. ಈಗ ನಾವು ಯಾವ ಯಾವ ಥರ ಸೈಬರ್ ಸೆಕ್ಯೂರಿಟಿ ರಿಲೇಟೆಡ್ ಜಾಬ್ಸ್ ಅಂದರೆ ಉದ್ಯೋಗ ಅವಕಾಶಗಳು ಸೈಬರ್ ಸೆಕ್ಯೂರಿಟಿ ರಿಲೇಟೆಡ್ ಫೀಲ್ಡ್ಸಲ್ಲಿದೆ ಅಂತ ನೋಡೋಣ. ಅಂದರೆ ಈಗ ಒಂದು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳಿರ್ಬೋದು, ಇಲ್ಲಾರೆ ಒಂದು B C A, B S C diploma ಸ್ಟೂಡೆಂಟ್ಸ್ಗಳಿಗೆ ಯಾವ ಯಾವ ಥರ ಸೈಬರ್ ಸೆಕ್ಯೂರಿಟಿ ರಿಲೇಟೆಡ್ ಜಾಬ್ಸ್ ಇಲ್ಲಾರೆ ಉದ್ಯೋಗ ಅವಕಾಶಗಳಿದ್ದಾವೆ ಅಂತ ನೋಡೋಣ. ಈಗ ಒಂದು ಇನ್ಫಾರ್ಮೇಷನ್ ಟೆಕ್ನಾಲಜಿ ಇಂಡಸ್ಟ್ರಿ.
ಮಾರ್ಕೆಟ್ ಎಕ್ಸ್ಪಾಂಡಿಂಗ್ ಅಂದರೆ ಈಗ ಮಾರ್ಕೆಟ್ ಎಕ್ಸ್ಪಾಂಡ್ ಆಗ್ತಿದೆ the I T industry. ಅದರ ಜೊತೆಗೆ there is a high demand for the jobs related to the cyber security. ಅಂದರೆ ತುಂಬ ಉದ್ಯೋಗ ಅವಕಾಶಗಳು ಸೈಬರ್ ಸೆಕ್ಯೂರಿಟಿ ರಿಲೇಟೆಡ್ ಜಾಬ್ಸಲ್ಲಿ ತುಂಬ ವಿದ್ಯಾರ್ಥಿಗಳು ತಾವು ಪಡೆಯಬಹುದು. ಈಗ ಮೊದಲಿಗೆ ನಾನು ಒಂದು ಜಾಬ್ ರೋಲನ್ನು ಹೇಳ್ತಿದ್ದೇನೆ. I T ಇಂಡಸ್ಟ್ರಿಯಲ್ಲಿ ಒಂದು job role, cyber security analyst ಅಂತ ಒಂದು ಜಾಬ್ ರೋಲ್ ಇದೆ. ಸೊ ಇದಕ್ಕೆ ಯಾವ ಯಾವ ಥರ ಸ್ಕಿಲ್ಸ್ ಬೇಕಾಗತ್ತೆ ಅಂತ ಹೇಳ್ತೇನೆ. ನೆಟ್ವರ್ಕ್ ಸೆಕ್ಯೂರಿಟಿ ಮ್ಯಾನೇಜ್ಮೆಂಟ್ ಅಂತ ಒಂದು ಸ್ಕಿಲ್ಸನ್ನು ತಾವು ಪಡೆಯಬೇಕಾಗುತ್ತದೆ. ಇದರಲ್ಲಿ ಮತ್ತೊಂದು ಸಂಗತಿ ನಿಮ್ಗೆ ಹೇಳುತ್ತಿದ್ದೇನೆ. ಈಗ ಒಂದು ಸ್ಯಾಲರಿ ಪ್ಯಾಕೇಜ್, ಯಾವ ಥರ ಸ್ಯಾಲರಿ ಪ್ಯಾಕೇಜ್ ಇರುತ್ತೆ ಈ ಜಾಬಿಗೆಲ್ಲ, ಎಂಟ್ರಿ ಲೆವೆಲಲ್ಲೇ ಸರಿಸುಮಾರು ನಾಲ್ಕರಿಂದ ಎಂಟು ಲಕ್ಷ ಪರ್ ಆನಮ್ ಸ್ಯಾಲರಿ ನೀವು ಪಡೆಯಬಹುದು. ಮತ್ತೊಂದು ಜಾಬ್ ರೋಲ್ ಇದೆ, ಪೆನೆಟ್ರೇಷನ್ ಟೆಸ್ಟಿಂಗ್. ಅಂದರೆ ನಾವು ಕಾಮನ್ಲಿ ಅವರಿಗೆ ಎಥಿಕಲ್ ಹ್ಯಾಕಿಂಗ್ ಅಂತ ಹೇಳ್ತೀವಿ. ಈ ಎಥಿಕಲ್ ಹ್ಯಾಕರ್ಸ್ ಆಗಬೇಕಂದ್ರೆ ತಮಗೆ ಯಾವ ಯಾವ ಥರ ಹ್ಯಾಕಿಂಗ್ ಟೂಲ್ಸ್ ಇದೆ, ಮತ್ತೊಂದು ಪೆನೆಟ್ರೇಷನ್ ಟೆಸ್ಟಿಂಗ್ ಬಗ್ಗೆ ಸ್ವಲ್ಪ ಮಾಹಿತಿಗಳು ಬೇಕಾಗುತ್ತೆ. ಇದರಲ್ಲಿ ಬರುವ ಸ್ಯಾಲರಿ ಐದರಿಂದ ಹತ್ತು ಲಕ್ಷ ಪರ್ ಆನಮ್. ಮತ್ತೊಂದು ಜಾಬ್ ಸೆಕ್ಯೂರಿಟಿ ಕನ್ಸಲ್ಟೆಂಟ್ ಅಂತ ಇದೆ. ಸೊ ಇದರಲ್ಲಿ ಸ್ಕಿಲ್ಸ್ ಏನೇನು ಬೇಕಾಗ್ಬೋದು, ರಿಸ್ಕ್ ಮ್ಯಾನೇಜ್ಮೆಂಟ್ ಇಲ್ಲರೆ ಸೆಕ್ಯೂರಿಟಿ ಆಡಿಟ್ಸ್ ಮತ್ತು ಕಂಪ್ಲಯನ್ಸ್, ಇದರ ಬಗ್ಗೆ ಸ್ಕಿಲ್ಸ್ ಬೇಕಾಗುತ್ತದೆ. ಈ ಜಾಬ್ನಲ್ಲಿ ಸ್ಯಾಲರಿ ಪ್ಯಾಕೇಜ್ ಬಂದು ಆರರಿಂದ ಹನ್ನೆರಡು ಲಕ್ಷ per annum, that too at the entry level. ಮತ್ತೊಂದು ಜಾಬ್ ಅಂದರೆ ಸೆಕ್ಯೂರಿಟಿ ಇಂಜಿನಿಯರ್ ಅಂತ ಒಂದು ಜಾಬ್ ಇದೆ. ಇದರಲ್ಲಿ ಸ್ಕಿಲ್ಸ್ ಬೇಕಾಗೋದು ನೆಟ್ವರ್ಕ್ ಆರ್ಕಿಟೆಕ್ಚರ್ ಬಗ್ಗೆ ವಿದ್ಯಾರ್ಥಿಗೆ ಕಂಪ್ಲೀಟ್ ಮಾಹಿತಿ ಇರಬೇಕು. ಸೊ ಇದರಲ್ಲಿ ಒಂದು ಸ್ಯಾಲರಿ ಪ್ಯಾಕೇಜ್ ಬಂದುಬಿಟ್ರೆ ಆರರಿಂದ ಹತ್ತು ಲಕ್ಷ per annum at the entry level ಇದೆ. ಇದೆಲ್ಲ ಬಹಳಷ್ಟು ಉದ್ಯೋಗ ಅವಕಾಶಗಳು ಸೈಬರ್ ಸೆಕ್ಯೂರಿಟಿ ರಿಲೇಟೆಡ್ ಜಾಬ್ಸಲ್ಲಿ ವಿದ್ಯಾರ್ಥಿಗಳಿಗೆ ಸಿಗುತ್ತದೆ, once they will complete an engineering, diploma, B S C, B C A degree. ಈಗ ನಾವು ಸ್ಕಿಲ್ಸ್ ರಿಕ್ವೈರ್ಮೆಂಟ್ಸಲ್ಲಿ ಫಸ್ಟಿಗೆ ನಾವು ಎರಡು ಭಾಗದಲ್ಲಿ ನೋಡಬಹುದು. ಒಂದು ಟೆಕ್ನಿಕಲ್ ಸ್ಕಿಲ್ಸ್ ನೋಡೋಣ. ಈ ಟೆಕ್ನಿಕಲ್ ಸ್ಕಿಲ್ಸಲ್ಲಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್, ಈಗ ಸಾಫ್ಟ್ವೇರ್ಸಲ್ಲಿ ಯಾವ ಯಾವ ಥರ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸನ್ನು ನಾವು ಕಲಿತರೆ ಸೈಬರ್ ಸೆಕ್ಯೂರಿಟಿ ರಿಲೇಟೆಡ್ ಜಾಬ್ಸಿಗೆ ಹೆಲ್ಪ್ ಆಗುತ್ತೆ ಅಂತ ನೋಡೋಣ. ಮೊದಲಿಗೆ ಪೈಥಾನ್, ಇದು ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್. ಅದೇ ಥರ C, C plus plus, Java, ಇದೆಲ್ಲ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ತಮಗೆ ಸ್ವಲ್ಪ ಪ್ರೊಫಿಷಿಯನ್ಸಿ ಇರಬೇಕು. ಅಂದರೆ ಆಳವಾದ ಒಂದು ಅಧ್ಯಯನ ಮಾಡಿ ಈ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಬಗ್ಗೆ, ಆವಾಗ ನಮಗೆ ಸೈಬರ್ ಸೆಕ್ಯೂರಿಟಿ ರಿಲೇಟೆಡ್ ಜಾಬ್ಸಲ್ಲಿ ಉದ್ಯೋಗ ಅವಕಾಶಗಳು ಬಹಳಷ್ಟು ಸಿಗುತ್ತದೆ. ಅದೇ ಥರ ಈಗ ನಮಗೊಂದು ನೆಟ್ವರ್ಕಿಂಗ್ ಫಂಡಮೆಂಟಲ್ಸ್ ಬಗ್ಗೆ ಐಡಿಯಾ ಬೇಕು. ಅಂದರೆ ಈಗ ಒಂದು T C P I P ಅಂತ ನಾವು ಹೇಳ್ತೀವಿ. ಇದೇ ಥರ ಡಿ ಎನ್ ಎಸ್ ಅಂತ ಇರುತ್ತೆ, ಫೈರ್ ವಾಲ್ಸ್ ಮತ್ತು ವರ್ಚುವಲ್ ಪ್ರೈವೇಟ್ ನೆಟ್ವರ್ಕ್ಸ್ ಅಂತ ಹೇಳ್ತೀವಿ. ಇದರೆಲ್ಲದ ಮಾಹಿತಿ ನಮಗೆ ಇದ್ದರೆ fundamentals about the networking cyber security related ಜಾಬ್ಸಲ್ಲಿ ಮತ್ತೆ ಉದ್ಯೋಗ ಅವಕಾಶಗಳು ಸಿಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಮತ್ತೊಂದು ಆಪರೇಟಿಂಗ್ ಸಿಸ್ಟಮ್ಸ್.
ಸೊ ನೀವು ಯಾವುದೇ ಒಂದು ಮೊಬೈಲ್ ತೊಗೊಬೋದು, ಇಲ್ಲರ ಲ್ಯಾಪ್ಟಾಪಲ್ಲಿ ಯೂಸ್ ಮಾಡಿದಾಗ ನಮಗೆ ಪ್ರಾಮುಖ್ಯತೆ ಬರುವುದು ಆಪರೇಟಿಂಗ್ ಸಿಸ್ಟಮ್. ನಾವೀಗ ಒಂದು ಲ್ಯಾಪ್ಟಾಪಲ್ಲಿ ತೊಗೊಂಡ್ರೆ ವಿಂಡೋಸ್ ಇಲ್ಲರ ಲಿನಕ್ಸ್ ಅಂತ ಯೂಸ್ ಮಾಡ್ತೀವಿ. ಅದೇ ಥರ ಮೊಬೈಲ್ ಡಿವೈಸಸ್ಸಲ್ಲಿ ಆಂಡ್ರಾಯ್ಡ್ ಆಪರೇಟಿಂಗ್ ಸಿಸ್ಟಮ್ಸ್ ನಾವು ಆ್ಯಸ್ ಅನ್ ಎಂಡ್ ಯೂಸರ್ ಆಗಿ ಯೂಸ್ ಮಾಡ್ಬೋದಲ್ಲ. Depth knowledge like internally operating system ಹೆಂಗೆ ವರ್ಕ್ ಆಗುತ್ತೆ ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕು. ಸೊ ಇದು ನಮಗೆ ಮುಂದೆ ಸೈಬರ್ ಸೆಕ್ಯೂರಿಟಿ ರಿಲೇಟೆಡ್ ಜಾಬ್ಸಲ್ಲಿ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಅದೇ ಥರ ಸೈಬರ್ ಸೆಕ್ಯೂರಿಟಿ ರಿಲೇಟೆಡ್ ಟೂಲ್ಸ್ ಇದೆ. ಅಂದರೆ ವಯರ್ ಶಾರ್ಕ್ಸ್ ಅಂತ ಹೇಳ್ತೀವಿ, ಇಲ್ಲ ಎನ್ ಮ್ಯಾಪ್ ಅಂತ ಹೇಳ್ತೀವಿ, ಖಾಲಿ ಲಿನಕ್ಸ್ ಅಂತ ಹೇಳ್ತೀವಿ. ಇದೆಲ್ಲ various tools that is used in the related to the cyber security jobs that we need to learn. ಈಗ ಯಾವ್ಯಾವ ಥರ ಸರ್ಟಿಫಿಕೇಷನ್ ಕೋರ್ಸ್ ಇದೆ ಅಂತ ನೋಡೋಣ. ಇದರಲ್ಲಿ ಸರ್ಟಿಫಿಕೇಟ್ ಸರ್ಟಿಫೈಡ್ ಎಥಿಕಲ್ ಹ್ಯಾಕರ್ಸ್ ಅಂತ ಹೇಳ್ತೀವಿ, ಸಿ ಎಚ್ ಅಂತ ಇದೆ, ಕಂಪ್ಯೂಟಿಯಾ ಸೆಕ್ಯೂರಿಟಿ ಪ್ಲಸ್, ಇದೆಲ್ಲ ಒಂದು ಸರ್ಟಿಫಿಕೇಷನ್. ಇದರ ಜೊತೆಗೆ Certified Information System Security Professional C I S S P ಅಂತ ಇದೆ. ಇದೆಲ್ಲ ಸರ್ಟಿಫಿಕೇಷನ್ ಜೊತೆಗೆ ಬಹಳ ವಿದ್ಯಾರ್ಥಿಗಳು ತಮ್ಮ ಉದ್ಯೋಗ ಅವಕಾಶಗಳು ರಿಲೇಟೆಡ್ ಟು the cyber ಸೆಕ್ಯೂರಿಟಿಯಲ್ಲಿ ತಾವು ಗಳಿಸಬಹುದು. ಈ ಸಣ್ಣ ಮಾಹಿತಿಯೊಂದಿಗೆ ನನ್ನ ಈ ಮಾತನ್ನು ಮುಗಿಸುತ್ತಿದ್ದೇನೆ. ಅವಕಾಶಕ್ಕಾಗಿ ಆಕಾಶವಾಣಿ ಭದ್ರಾವತಿ ಪಿ ಇ ಎಸ್ ಸಂಸ್ಥೆಯ ಪ್ರಾಂಶುಪಾಲರು ಹಾಗೂ ಆಡಳಿತ ಮಂಡಳಿಗೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. Thank you.
ಸೈಬರ್ ನೈರ್ಮಲ್ಯ, ಆನ್ಲೈನ್ ಸುರಕ್ಷತೆಗಾಗಿ ಉತ್ತಮ ಅಭ್ಯಾಸಗಳು ಹಾಗೂ ಸೈಬರ್ ಕ್ಷೇತ್ರದಲ್ಲಿ ಉದ್ಯೋಗಾವಕಾಶಗಳು ಈ ಕುರಿತು ಇದುವರೆಗೂ ಮಾಹಿತಿ ನೀಡಿದವರು ಪಿಇಎಸ್ ಸಂಸ್ಥೆಯ ಕಂಪ್ಯೂಟರ್ ಸೈನ್ಸ್ ಮತ್ತು ಡಿಸೈನ್ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಪ್ರಮೋದ್ ಅವರು.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.